ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ವೀರಶೈವ ಸಮಾಜಕ್ಕೆ ರುದ್ರಭೂಮಿ ಕಲ್ಪಿಸಿಕೊಡುವಂತೆ ಶಾಸಕರಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಹಕ್ಕೊತ್ತಾಯ ಮಾಡಿದೆ. ಸಂಬಂಧಿಸಿದಂತೆ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾಧ್ಯಕ್ಷರಾದ ಸುನಿಲ್ ಗೌಡರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮತ್ತು ಇದೇ ಸಂದರ್ಭದಲ್ಲಿ ಮಹಾಸಭಾದ ವತಿಯಿಂದ ಸಮಾಜಕ್ಕೆ ವಿವಿಧ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಯೋಜನೆ ಇದೆ ಎಂದು ಅವರು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರಾದ ಪಿ ಶಿವರಾಜ್, ಜಿ ಗಿರೀಶ್, ನಾಗರಾಜು ಕೊಟ್ರಪ್ಪನವರು ಸೇರಿದಂತೆ ವೀರಶೈವ ಸಮಾಜದ ಮುಖಂಡರು, ಹಿರಿಯರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ರಾಜ್ಯ ಮಟ್ಟದಿಂದ ಆದೇಶ ಆಗಿದೆ. ಅದಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ಮೊದಲನೇದಾಗಿ ನಾವು ಕಚೇರಿ ಅನಾವರಣಗೊಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕಚೇರಿ ಜಾಗನೂ ಸಹಿತ ನಿರ್ಧಾರ ಮಾಡಿದ್ದೀವಿ. ಅದನ್ನು ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ದಿನಾಂಕನ ನಿಮಗೆ ತಿಳಿಸಿ ಅದಕ್ಕೊಂದು ಸಭೆ ಕರೆದು ಸ್ವಾಗತ ಕೋರ್ತೀನಿ. ಹಾಗೆ ಈ ತಾಲೂಕಲ್ಲಿ ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾಗೆ ಒಂದು ಸಮುದಾಯ ಭವನ ಕೋರಿ ಆ ಶಾಸಕರಿಗೆ ಅದರಲ್ಲೂ ಸಹಿತ ನಾವು ಮನವಿ ಸಲ್ಲಿಸಿದ್ದೀವಿ. ಅದಕ್ಕೆ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಆ ಜಾಗ ಬಂದ್ಬಿಟ್ಟು ಸದ್ಯಕ್ಕೆ ನಾವು ತಾತ್ಕಾಲಿಕವಾಗಿ ಸಿ ಎ ಲ್ಯಾಂಡನ್ನು ಕೇಳಿದ್ದೀವಿ. ಸಿ ಎ ಲ್ಯಾಂಡ್ ಉದ್ದೇಶ ಏನಪ್ಪ ಅಂತಂದರೆ, ನಾವು ಸಮುದಾಯ ಭವನ ಆದಷ್ಟು ಬೇಗ ಒಂದು ನಮ್ಮದು ಸಮಾಜದ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ ಒಂದು ಭವನ ಅವಶ್ಯಕತೆ ಇದೆ. ಆ ಭವನಕ್ಕೋಸ್ಕರ ಒಂದು ಜಾಗ ನಿಗದಿಪಡಿಸ್ಕೊಡ್ರಿ ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಅದಕ್ಕೂ ಸಹಿತ ಶಾಸಕರು ಸಮ್ಮತಿ ಸೂಚಿಸಿದ್ದಾರೆ. ಅವರಿಗೆ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನುಳಿದಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು, ನಿನ್ನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುಸಿದ್ದನಗೌಡರು, ಕೋಗಳಿ ಮಂಜುನಾಥ್ ಅವರು ಹಾಗೂ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಿರೀಶ್ ಅಣ್ಣನವರು, ನೌಕರರ ಸಂಘದ ನಿವೃತ್ತ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಪಾಲ್ತು ಸರ್ ಅವರು, ಕೆ ಎಸ್ ವೀರೇಶ್ ಅಣ್ಣನವರು, ಬಣಕಾರ್ ಮೂಗಣ್ಣನವರು, ಸೋಮನಗೌಡರು, ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಅದು ಅವರು ಅವ್ರ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಸಮಾಜದ ಸಂಘಟನೆಗೆ, ಆ ಸಮಾಜದ ಕೂಗಿಗೆ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇಲ್ಲ, ಈಗ ಸ್ಮಶಾನ ಅಂದ್ರೆ ಎಲ್ಲಿ ಅದು? ಏನು ಏನನ್ನ?
ಅಣ್ಣ, ಬಸವೇಶ್ವರ ಚಿತ್ರಮಂದಿರ ಹಿಂಭಾಗಿರ್ತಕ್ಕಂಥ ಜಾಗಕ್ಕೆ ಅದಕ್ಕೆ ನಾವು ಉಜ್ಜಯಿನಿ ಶ್ರೀಗಳದ್ದು ಜಾಗ ಬರುತ್ತಂತಲ್ಲಿ ಮಠದ್ದು ಮಠದ್ದು ಉಜ್ಜಯಿನಿ ಮಠಕ್ಕೆ ಸಂಬಂಧಪಟ್ಟಿದ್ದ ಜಾಗ ಇರತಕ್ಕಂಥ ಜಾಗನ ನಾವು ಎರಡು ಎಕರೆ ಕೇಳಿದ್ದೀವಿ ಸ್ಮಶಾನ ಅಭಿವೃದ್ಧಿ ಪಡಿಸ್ಲಿಕ್ಕೆ.
ಹಾಂ.
ಅದಕ್ಕೆ ಪರ್ಯಾಯವಾಗಿ ಸ್ವಾಮಿಗಳು ಮಠದ ಜಾಗ ಅದು ಎಲ್ಲಾದರೂ ಸರ್ಕಾರದ ವತಿಯಿಂದ ನಮಗೆ ಮಠಕ್ಕೆ ಮತ್ತೆ ಜಾಗ ಕೊಡಿಸ್ರಿ, ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದನ್ನು ಶಾಸಕರಿಗೆ ತಿಳಿಸಿದ್ದೀವಿ. ಶಾಸಕರು ಚರ್ಚೆ ಮಾಡಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅಂದ್ರೆ ಆ ಜಾಗ ಪರ್ಯಾಯವಾಗಿ ಸರ್ಕಾರ ಜಾಗ ಕೊಟ್ರೆ ಮಠದಿಂದ ಅದನ್ನ
ಅದೇ
ಸರ್ಕಾರ ಅಂತ ಹೇಳಲ್ಲಪ್ಪ, ಒಟ್ಟು ನಂದು ಒಂದ್ ಎಕರೆ ಅಂತೀರಾ ಒಂದ್ ಎಕರೆ ಕೊಡಿಸ್ರಿ, ಎರಡು ಎಕರೆ ಅಂತೀರಾ ಎರಡು ಎಕರೆ ಕೊಡಿಸ್ರಿ.
ಪರ್ಯಾಯವಾಗಿ ನಮಗೆ ನಮ್ಮ ಮಟ್ಟಕ್ಕೆ ಸಂಬಂಧಪಟ್ಟಿದ್ದ ಆಸ್ತಿ ಮತ್ತೆ ಕೊಡಿಸ್ರಿ ಅಂತ ಕೇಳಿದ್ದಾರೆ.
ಅಲ್ಲ, ಅದು ಕಡಿದಾರ ಅವರು ಆಮೇಲೆ
ಒಪ್ಕೊಂಡಿದ್ದಾರೆ.
ಈಗ ಸ್ವಾಮಿಯರಲ್ಲಿ ಮಾಡ್ತಾರೆ ಮೊದಲ.
ಸ್ವಾಮಿಯರ ಹತ್ರ ಮಾತಾಡ್ಕೊಂಡ್ ಬಂದಾದ್ಮೇಲೆ ನಾವು ಮನವಿ ಪತ್ರ ರೆಡಿ ಮಾಡಿದ್ವಿ.
ಸ್ವಾಮಿಯರಿಗೆ ಇಡ್ತದ್ರ ಆಲ್ರೆಡಿ ಅಲ್ಲ?
ಯಾವ್ದು?
ಒಂದು ಸ್ಮಶಾನ ಐತೆ ಅಲ್ಲಿ ಆಲ್ರೆಡಿ ಸ್ವಾಮಿಯರದ್ದು.
ಹ್ಮ್
ಅಲ್ಲ, ಅದು ಬೇರೆ ಐತೆ ಅದು.
ಅಲ್ಲ, ಅದು ಬೇರೆ ಐತೆ. ಅವ್ರು ಬಿಟ್ಟು ಕೊಡ್ಬೇಕಲ್ಲ.
ಇಲ್ಲಿ ನವರಂಗ ಟಾಕೀಸ್ ಹಿಂದ್ಗಡೆ ಉಜ್ಜಯಿನಿ ಸ್ವಾಮಿಯರದೇ ಜಾಗ.
ಕೊಟ್ರೆ ಅವ್ರು
ಈಗ ನಮ್ಮ ಸಮಾಜದವರೆಲ್ಲರೂ ಅಲ್ಲೇ ಅಲ್ಲೇ ಸ್ಮ- ಸ್ಮಶಾನದಲ್ಲೇ ನಾವು ಅಂತ್ಯಕ್ರಿಯೆ
ಈಗ ಮೊದ್ಲು ಎಲ್ಲಿ ಮಾಡ್ತೀರಿ?
ಅಲ್ಲ ಸರ್, ಮಾಡ್ತಿರೋದು ಅದು ಸ್ಮಶಾನನೇ.
ಮೊದಲು
ಹ್ಮ್.